ನಮಸ್ಕಾರ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮ್ಮ Krishi devobhava ಬಳಗಕ್ಕೆ ಸ್ವಾಗತ. ರೈತ ಬಾಂಧವರೇ, ಭಾಳಷ್ಟು ಜನ ಕಮೆಂಟ್ ಬಾಕ್ಸ್ನಲ್ಲಿ ಸರ್ ನೀವು ಸಿಂಧನೂರಿನಲ್ಲಿ ನಡೆಯುವಂತಹ ಕುರಿ ಸಂತೆಯ ಬಗ್ಗೆ ವಿಡಿಯೋ ಮಾಡಿ ಸರ್ ಅಂತ ಕೇಳ್ತಾ ಇದ್ರು. ಸೊ ಅವರಿಗೋಸ್ಕರ ಈ ಒಂದು ವಿಡಿಯೋನ ಮಾಡಿದ್ದೀನಿ. ಈ ಒಂದು ಕುರಿ ಸಂತೆ ಪ್ರತಿ ಸೋಮವಾರ ಬೆಳಗ್ಗೆ ನಾಲ್ಕು ಗಂಟೆಯಿಂದ ಶುರುವಾಗುತ್ತೆ. ಸೊ ವಿಡಿಯೋದಲ್ಲಿ ನಾನು ನಿಮಗೆ ಈ ಒಂದು ಕುರಿ ಸಂತೆಯ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ದಯವಿಟ್ಟು ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ಸಿಕ್ಕಾಪಟ್ಟೆ ಮಳೆ ಬಂದಿದ್ದರಿಂದ ಸಿಕ್ಕಾಪಟ್ಟೆ ಕೆಸರಾಗಿತ್ತು. ಸೊ ಇಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಇದೆ ಅಂತೇಳಿ ಸಾಕಷ್ಟು ಜನ ರೈತರು ತಮ್ಮ ಒಂದು ಅಳಲನ್ನು ತೋಡ್ಕೋತಾ ಇದ್ರು. ಹಾಗೆ ಈ ವಾರ ಭಾಳಷ್ಟು ಕಡಿಮೆ ಮರಿಗಳು ಬಂದಿರೋದ್ರಿಂದ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇದ್ದು ಸರ್ ಮರಿ ಅಂತಲೂ ಹೇಳ್ತಾ ಇದ್ರು. ಬನ್ನಿ ಈ ಒಂದು ವಿಡಿಯೋನ ನೋಡ್ಕೊಂಬರೋಣ.
ಸರ್ ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು?
ಕಿರಣ್ ಸರ್.
ಯಾವೂರು ಸರ್ ನಿಮ್ಮದು?
Budugumpa cross sir.
Budugumpa cross. ಏನು ವಾರ ವಾರ ಬರ್ತಾ ಇರ್ತೀರಾ ಸರ್ ಕೂಕನಪಳ್ಳಿ ಸಂತಿಗೆ?
ಹ್ಞೂ ಸರ್.
ಇಲ್ಲಿದಾವಲ್ಲ ಇವೆಲ್ಲ ನಿಮ್ಮೇನ ಸರ್ ಮರಿಗಳು?
ಹ್ಞೂ ಸರ್, ರಮಯ್ಯ ಸರ್.
ಏನು ರೇಟ್ ಹೇಳ್ತೀರಿ ಸರ್ ಇವು?
ಇವು ಹತ್ತುವರೆ ಸಾವಿರ ಹೇಳ್ತೀವಿ ಸರ್.
ಹತ್ತುವರೆ ಸಾವಿರ ಹೇಳ್ತೀರಿ.
ಹ್ಞೂ ಸರ್.
ಎಷ್ಟು ತಿಂಗಳದಾವ ಸರ್ ಇವು?
ಇವು ಒಂದು ಆರು ತಿಂಗಳು ಅದಾವ ಸರ್.
ಆರು ತಿಂಗಳದಾವು. ಅಂದಾಜು ಎಷ್ಟು ಕೆ ಜಿ ಬರುತ್ತೆ ಸರ್ ಇವೆಲ್ಲ?
ಲೈವ್ ವೇಟ್ ಒಂದು ಇಪ್ಪತ್ತು ಕೆ ಜಿ ಬರುತ್ತೆ ಸರ್.
ಲೈವ್ ವೇಟ್ ಒಂದು ಇಪ್ಪತ್ತು ಕೆ ಜಿ ಬರುತ್ತೆ.
ಹ್ಞೂ ಸರ್.
ಏನು ರೇಟ್ ಬಂದರೆ ಬಿಡ್ತೀರಿ ಸರ್ ಹೆಚ್ಚು ಕಮ್ಮಿ?
ಇವು ಒಂಬತ್ತು ಸಾವಿರ ಬಂದ್ರೆ ಬಿಡ್ತೀವಿ ಸರ್.
ಓಕೆ ಸರ್, ಇಲ್ಲಿದಾವಲ್ಲ ಇಷ್ಟೇ ಇರೋದಾ ಇನ್ನು ಊರಲ್ಲಿ ಏನೋ ಇದಾವ ಸರ್ ಇನ್ನು?
ಏನೋ ಊರಲ್ಲಿ ಸಿಗ್ತಾವೆ ಸರ್ ಬೇಕಾದ್ರೆ.
ಓಕೆ, ನೀವೇನು ಸಾಕಿ ಮಾರಾರ ಇಲ್ಲ ವ್ಯಾಪಾರಸ್ಥರ ಸರ್?
ನಾವು ವ್ಯಾಪಾರ ಸರ್.
ವ್ಯಾಪಾರಸ್ಥರು ಸರ್. ಯಾವ್ಯಾವ ಸಂತಿಗೆಲ್ಲ ಹೋಗ್ತಾ ಇರ್ತೀರಿ ಸರ್?
Sindhanur, ಇದು ಕುಕುಂಪಳ್ಳಿ.
ಹಾಂ, ಕೂಕನಪಳ್ಳಿ. ಸರ್ ಈಗ ನಿಮ್ಮ ಹತ್ರ ಒಂದು ಕುರಿ ಮರಿಗಳನ್ನ ತಗೋಬೇಕಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಾ?
ಹ್ಞೂ ಸರ್.
ಹಾಂ ಹೇಳಿ ಸರ್.
ಡಬಲ್ ನೈನ್ ಏಟ್ ಜೀರೋ ತ್ರೀ ಫೈವ್ triple one eight.
ಹಾಂ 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 Okay sir, ಈ ವಾರ ಮಳೆ ಬಂದಿದೆ, ಫುಲ್ ಎಲ್ಲ ಕೆಸರಾಗಿದೆ ಅಂತ ಹೇಳ್ತಾ ಇದ್ರೆ ಹೆಂಗಿದೆ ಸರ್ ಮಾರ್ಕೆಟ್ ಇವತ್ತು?
ಮಾರ್ಕೆಟ್ ಒಂದು ಸ್ವಲ್ಪ ಜಂಪ್ ಐತೆ ಸರ್.
ಜಂಪ್ ಐತೆ. ಏನು ಮರಿಗಳು ಜಾಸ್ತಿ ಬಂದಿಲ್ಲ ಅಂತನಾ?
ಹ್ಞೂ ಸರ್. ಹ್ಞೂ ಸರ್.
ಓಕೆ ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು ಸರ್.
Thanks sir.
ಬರ್ರಿ ಎಲ್ಲಾರು ಇಲ್ಲಿ ಬರ್ರಿ.
ಸರ್ ನಮಸ್ಕಾರ.
ಹಾಂ, ಹೇಳಿ ಸರ್. ನಮಸ್ಕಾರ ರೀ.
ಸರ್ ನಿಮ್ಮ ಹೆಸರು?
ಮಂಜುನಾಥ್ ರೀ.
ಮಂಜುನಾಥ್.
ಹ್ಞೂ ರೀ.
ಯಾವರಣ ನಿಮ್ದು?
ಜುಲ್ಕುಂಟಿ ಸರ್, ದಾವಣಗೆರೆ ಹತ್ರ.
ಸರ್ ಇಲ್ಲಿದಾವಲ್ಲ ಇವೆಲ್ಲ ನಿಂಬುವ ಸರ್ ಇವು?
ಹ್ಞೂ ರೀ, ನಮ್ಮವ್ರು. ಇಲ್ಲ ರೀ, ಟಾಗರ ಪಟ್ಲ ಮರಿ ಸರ್, ಪಟ್ಲ ಮರಿ ಸರ್.
ಮಾಡಿ ಸರ್. ಏನ್ ರೇಟ್ ಹೇಳ್ತೀರಿ ಸರ್ ಇವೆಲ್ಲ?
ಹದಿನಾರು ಹಂಗೆ ಆಯ್ತು ರೀ.
ಹದಿನೈದರಂಗೆ ಹೇಳ್ತೀರಿ. ಏನ್ ಬಂದ್ರೆ ಬಿಡ್ತೀರಿ ಸರ್ ಹೆಚ್ಚು ಕಮ್ಮಿ?
ಹದಿಮೂರುವರೆ ಹದಿನಾಲ್ಕಾರು ಕೊಡ್ತೀವಿ.
ಇದೇ ನೀವೇನು ಸಾಕಿ ಮಾರಾಟ ಮಾಡೋರೆಲ್ಲ ವ್ಯಾಪಾರಸ್ಥರ ಸರ್?
ಇಲ್ರಿ, ಮಾರಾಟ ಮಾಡೋದು.
ಮಾರಾಟ ಮಾಡೋರು ಸರ್.
ಹ್ಞೂ.
ಇಲ್ಲಿದಾವಲ್ಲ ಇಷ್ಟೇ ಇದಾವ ಇನ್ನು ಊರಲ್ಲಿ ಏನು ಇದಾವ ಸರ್?
ಅದಾವ್ರಿ, ಇಲ್ಲಿ ಊರಾಗ ಅದಾವ್ರಿ.
ಸರ್ ಈಗ ಈ ವಾರ ಫುಲ್ ಮಳೆ ಬಂದಿದೆ, ಗಾಡಿ ಬೇರೆ ಕಡಿಮೆ ಬಂದಿದೆ ಅಂತ ಹೇಳ್ತಾ ಇದ್ರೆ ಈಗ ಹೆಂಗಿದೆ ಸರ್ ಮಾರ್ಕೆಟ್ ಈ ವಾರ?
ಹ್ಞೂ ರೀ.
ಪರವಾಗಿಲ್ವಾ, ರೇಟ್ ಜಾಸ್ತಿ ಇದೆಯಾ?
ಇಲ್ಲ, ಪರವಾಗಿಲ್ಲ ರೀ. ಹ್ಞೂ ರೀ.
ಓಕೆ ಸರ್, ಈಗ ಮಳೆ ಬಂದೆಲ್ಲ ಕೆಸರಾಗಿದೆ, ಸಿಕ್ಕಾಪಟ್ಟೆ ರೈತರೆಲ್ಲ ಬಹಳ ತೊಂದರೆ ಅನುಭವಿಸ್ತಾ ಇದಾರೆ, ಇದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಏನ್ ಹೇಳಂದ್ರಿ ಸರ್, ಅದ್ ಕೊಡೋದು ಬಿಡೋದು. ಹಾ, ಹಂಗ ಹೋಗಲ್ಲ. ಈಗ ಕೇಳ, ಹೇಳಪ್ಪ, ನೀವು ಮಾತಾಡ. ಹ್ಞೂ.
ಸರ್ ಈಗ ನಿಮ್ಮ ಹತ್ರ ಇರೋ ಒಂದು ಮರಿಗಳನ್ನ ತಗೋಬೇಕಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಾ ಸರ್?
ಹಾಂ, ಏ ಹೊಡ್ಕರಿ ಸರ್, ಹೊಡ್ಕ.
ಹಾ ಹೇಳ್ರಿ ಸರ್.
ನೈನ್ ಫೈವ್ ನೈನ್ ಒನ್ ನೈನ್ ಫೋರ್ ಸೆವೆನ್ ಒನ್ ಡಬಲ್ six.
ಹಾ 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 Okay sir, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು ಸರ್.
ಹಾಂ, ಧನ್ಯವಾದ.
ಸರ್ ನಮಸ್ಕಾರ.
ಹಾಂ, ಹೇಳಿ ಸರ್.
ಸರ್ ನಿಮ್ಮ ಹೆಸರು?
ಜಗ್ಗೇಶ್ ಅಂತಾರೆ.
ಯೋಗೇಶ್. ಯಾವೂರು ಸರ್?
ಒಂದು ಬೂದುಗುಂಪ ರೀ.
ಬೂದುಗುಂಪ ಸರ್.
ಹಾಂ
ಹಾಂ ಸರ್, ವಾರ ವಾರ ಬರ್ತಾ ಇರ್ತೀರಾ ಸರ್ ಸಿಂಧನೂರಿಗೆ?
ಹಾಂ, ವಾರ ವಾರ ಬರ್ತೀವಿ ರೀ.
ಸರ್ ಈ ವಾರ ಹೆಂಗಿದೆ ಸರ್ sindhanur ಮಾರ್ಕೆಟು?
ಈ ವಾರ ಭಾರಿ ಜಂಪ್ ಐತೆ ರೇಟ್ ಇವತ್ತು.
ಹಾಂ, ಅಂದರೆ ಏನು ಮರಿ ಬಂದಿಲ್ಲ ಅಂತನಾ ಅಥವಾ ಮಳೆ ಬಂದು ಈ ಥರ?
ಇಲ್ಲ, ಮುಸ್ಲಿಮ್ಸ್ ಮುಸ್ಲಿಮ್ಸ್ ಹಬ್ಬ ಐತಲ್ಲ ರೀ, ಹಂಗಾಗಿ ಮರಿ ತಗೊಂಬಂದಿಲ್ಲ, ಮರಿ ಬರ.
ಹಾಂ ಸರ್. ಹಾಂ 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 ಇವೆಲ್ಲ ನಿಂಬೇನಾ ಸರ್ ಇವು?
ಹಾಂ, ನಮ್ಮವ್ರಿ ಎಲ್ಲ.
ಎಷ್ಟದಾವೆ ಸರ್ ಇವು?
ಇವು ಕರೆಕ್ಟ್ ಎಪ್ಪತ್ತು ಮರಿ ಅದಾವ ರೀ.
ಎಪ್ಪತ್ತು ಮರಿ ಅದಾವೆ. ಏನು ರೇಟ್ ಹೇಳ್ತೀರಿ ಸರ್ ಇವು?
ಇವು ಒಂಬತ್ತು ಸಾವಿರ ಏಳ್ನೂರು ಹೇಳ್ತೀರಿ, ಎಂಟು ಸಾವಿರ ಏಳ್ನೂರು ಕೊಟ್ಟಿರಿ ಇವಾಗ.
ಹಾಂ, ಕೊಟ್ಟಿರ ಎಂಟು ಸಾವಿರದ ಏಳ್ನೂರಕ್ಕ?
ಕೊಟ್ಟಿರಿ, ಎಂಟು ಸಾವಿರ ಏಳ್ನೂರು ಕೊಟ್ಟಿರಿ.
ಎಷ್ಟು ತಿಂಗಳು ಮರಿ ಸರ್ ಇವೆಲ್ಲ?
ಇವೆಲ್ಲ ಐದು ತಿಂಗಳು ಆರು ತಿಂಗಳು ಮರಿ.
ಅಂದಾಜು ಎಷ್ಟು ಕೆ ಜಿ ಬರ್ಬೋದು ಇವು?
ಕೆ ಜಿ ಲೆಕ್ಕ ನೋಡಿದ್ರೆ ಹತ್ತು ಕೆ ಜಿ ಆಟ ಹನ್ನೊಂದು ಕೆ ಜಿ ಕೆ ಜಿ ಲೆಕ್ಕ ಕೆ ಜಿ ಲೆಕ್ಕ ಕಡಿಮೆ ರೀ ಸಾಕ ಮರಿ.
ಹಾಂ ಸರ್, ಅಲ್ಲಿ ಊರಲ್ಲಿ ಇನ್ನೂ ಇದಾವ ಸರ್ ನಿಮ್ಮ ಮರಿಗಳು?
ಅದಾವ ರೀ, ಒಂದು ಎಪ್ಪತ್ತು ಅದಾವ ರೀ ಅಲ್ಲಿ ಒಂದು.
ಓಕೆ ಸರ್, ಈಗ ವಿಡಿಯೋ ನೋಡ್ಬಿಟ್ಟು ನಿಮ್ಮ ಹತ್ರ ಒಂದು ಮರಿಗಳನ್ನ ತಗೋಬೇಕಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಾ ಸರ್?
ಹಾಂ, ಹೇಳ್ತೀವಿ ಸರ್, ಅದಕ್ಕೆ ಏಟ್ ತ್ರೀ ಒನ್ ಜೀರೋ six five eight five six four.
ಹಾಂ ಹೇಳಿ ಸರ್. ಹಾಂ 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 Sir, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು ಸರ್.
ಹಾಂ, Okay sir.